ಇವಾಗ withdrawal ಹೇಗೆ ಮಾಡೋದು? Tradekaro ಆ್ಯಪಲ್ಲಿ withdrawal ಪ್ರೊಸೆಸ್ ತುಂಬ ಸಿಂಪಲ್ ಮತ್ತು ಯೂಸರ್ ಫ್ರೆಂಡ್ಲಿ ಇದೆ. ಕೆಳಗಿನ ಸ್ಟೆಪ್ಸನ್ನು ಫಾಲೋ ಮಾಡಿ. Tradekaro ಡ್ಯಾಶ್ಬೋರ್ಡಿನ ಮೇಲೆ ಇರುವ ತ್ರೀ ಲೈನ್ಸ್ ಮೆನ್ಯೂ ಐಕನ್ಗೆ ಕ್ಲಿಕ್ ಮಾಡಿ. ಮೆನ್ಯೂಯಿಂದ withdrawal ರಿಕ್ವೆಸ್ಟ್ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ. ಆದ ನಂತರ ಮೇಲೆ ಇರುವ ಪ್ಲಸ್ ಐಕನ್ಗೆ ಕ್ಲಿಕ್ ಮಾಡಿ. Withdrawal ರಿಕ್ವೆಸ್ಟ್ ಫಾರ್ಮ್ ಓಪನ್ ಆಗುತ್ತೆ. ಈ ಫಾರ್ಮ್ ಅಲ್ಲಿ ಕೆಳಗಿನ ಡೀಟೇಲ್ಸ್ ಫಿಲ್ ಮಾಡಿ. ಅಮೌಂಟ್ ಅಮೌಂಟ್ ಅಲ್ಲಿ ನೀವು ವಿಡ್ರಾ ಮಾಡಲು ಬಯಸಿದ್ದ ಮೊತ್ತ ಅಮೌಂಟ್ ಅನ್ನು ಎಂಟರ್ ಮಾಡಿ. ಸೆಕೆಂಡ್ ಪಾಸ್ವರ್ಡ್, ನಿಮ್ಮ ಸೆಕೆಂಡ್ ಪಾಸ್ವರ್ಡ್ನ ಎಂಟರ್ ಮಾಡಿ. ಇದು ಡಿಫಾಲ್ಟ್ ಆಗಿ ನಿಮ್ಮ ಫಸ್ಟ್ ಪಾಸ್ವರ್ಡೇ ಇರಬಹುದು. ಕಮೆಂಟ್ ಸೆಕ್ಷನ್, ನಿಮಗೆ ಯಾವ ಬ್ಯಾಂಕಲ್ಲಿ withdrawal ಬೇಕಾಗಿದೆಯೋ ಆ ಬ್ಯಾಂಕ್ ಡೀಟೇಲ್ಸ್ ಅನ್ನ ಮೆನ್ಷನ್ ಮಾಡಬಹುದು. ಆ withdrawal ಅಕೌಂಟ್ಗೆ ಸಂಬಂಧಪಟ್ಟಂತ ವಿವರಗಳು ಫಿಲ್ ಮಾಡಿ. Account holder name, bank account number, I F S C code, bank name ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿದ ನಂತರ ಸಬ್ಮಿಟ್ ಬಟನ್ಗೆ ಕ್ಲಿಕ್ ಮಾಡಿ. ಈ ಪ್ರೊಸೆಸ್ ಮುಗಿಸಿದ ನಂತರ ನಿಮ್ಮ Tradekaro withdrawal request successfully submit ಆಗುತ್ತೆ. ಸಬ್ಮಿಟ್ ಮಾಡಿದ ಮೇಲೆ ಸ್ವಲ್ಪ ಸಮಯದಲ್ಲಿ ನಿಮ್ಮ ಪೇಔಟ್ ನಿಮಗೆ ರಿಸೀವ್ ಆಗುತ್ತೆ.